ಪೈಪ್ ಇಲ್ಲಿಂದ ಎಲ್ಲ ಸೆಟ್ ಮಾಡ್ಬೇಕು ಫ್ರೆಂಡ್ಸ್. ಇಲ್ಲಿ ಪೈಪ್ ಇಳಿಸಿ ಬೀಜ ಇಡ್ತಾರೆ ಫ್ರೆಂಡ್ಸ್. ಇವತ್ತು ಇದರಲ್ಲಿ ಪೈಪ್ ಸೆಟ್ ಮಾಡಬೇಕು. ಇನ್ನೂ ಬಂದಿಲ್ಲ ಲೇಬರ್ಸ್. ಕ್ಯಾಮ್ರಾ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್. 3G mobile ಇದು, ಹಾಗಾಗಿ ಸ್ವಲ್ಪ ಕ್ಯಾಮ್ರಾ ಕ್ಲಿಯರಿಟಿ ಸರಿ ಇಲ್ಲ. ಇನ್ನೂ 10 ಪೈಪ್ ಇದ್ದಾವೆ, ಕಂಡು ಬರಬೇಕಲ್ಲಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ರೈತರ ಜೀವನ ಹೇಗಿದೆ ನೋಡಿ. ಸ್ವಲ್ಪ ಟೀತ್ ಗ್ಯಾಪ್ ಆಗಿದೆ, ಹೋರಿ ಡ್ಯಾಮೇಜ್ ಮಾಡಿದೆ, ಹಾಗಾಗಿ ಟೀತ್ ಗ್ಯಾಪ್ ಆಗಿದೆ. ಪೈಪಲ್ಲಿದೆ ನೋಡಿ ಫ್ರೆಂಡ್ಸ್, ಹೊತ್ಕೊ ಬರಬೇಕು. 10 ಪೈಪ್ ಇದ್ದಾವೆ. ಪೈಪ್ ಹೊತ್ಕೊಂಡು ಹೋಗ್ತಾ ಇರೋದಷ್ಟೇ ಇದೆ ನೋಡಿ. ಕೃಷಿ ಇಲಾಖೆಯಲ್ಲಿ ಅರ್ಜಿ ಹಾಕಿದ್ದು ಎಷ್ಟಿಗೆ 2950 ಪೈಪ್ ಇದು ಕೃಷಿ ಇಲಾಖೆಯಲ್ಲಿ. ರೈತರು ಬೇಕಾದರೆ ತಗೋಬೋದು.
ಟೋಟಲ್ 30 ಬರುತ್ತೆ ಪೈಪ್ ಇದರಲ್ಲಿ. Sprinkler ಸಿಂಗಲ್ ಹಾಕಿದ್ದು ಮತ್ತು ಡಬಲ್ ಹಾಕು ಬರುತ್ತೆ, ನಿಮಗೆ ಯಾವ್ದು ಬೇಕೋ ಅದು ತಗೋಬೋದು. ಓಕೆ ಫ್ರೆಂಡ್ಸ್, ಪೈಪ್ ಹೊತ್ಕೊಂಡು ಹೋಗೋಣ ತಡೀರಿ ಒಂದು ನಿಮಿಷ. ಪೈಪ್ ಹೊತ್ಕೊಂಡಿದ್ದೀವಿ, ವೇಟ್ ಇದೆ.